ನಾ ಈಗ ಹೇಳ್ತೀನಿ ನೀವು ಯಾತ್ರೆ ಎರಡು ಸಲ ಯಾವ್ದು ಬರ್ತಂತಾ ಟಿವಿ ರೇಡಿಯೋ ಟಿವಿ ಟಿವಿ ಯಾವ್ದು ಯಾಡ ಬಂತು ರೇಡಿಯೋ ಟಿವಿ ಕರೆಕ್ಟಾ ಕೇಳ್ರಾ ರೇಡಿಯೋ ಟಿವಿ ರೇಡಿಯೋ ಟಿವಿ ರೇಡಿಯೋ ಟಿವಿ ಯಾಡ ಬಂತಾ ಯಾವ್ದು ಯಾಡ ಬಂತು ಟಿವಿ ಟಿವಿ ರೇಡಿಯೋ ಟಿವಿ ರೇಡಿಯೋ ಅಬ್ದುಲಾ ಯಾವ ದಾದ ಬಂತು ರೆಡಿ ವಾ ಶಿರಸಾಲ ಬಂತಪ್ಪ ರೆಡಿ ಕರೆಕ್ಟ್ ಗಾಡಿ ನಸಲ್ ನಿಕಿಲಾ ನಿಖಿಲಾ ನಿಖಿಲಾ ವಾ ಟಿವಿ ರೆಡಿ ವಾ ರೆಡಿ ವಾ ಬಂತಾ ಫೋನು ಟಿವಿ ಫೋನ್ ಎರಡು ಬಂತ ಕರೆಕ್ಟ್ ಕೇಳಕ್ಕತ್ತಿರಲ್ ನೀವು ರೇಡಿಯೋ ಫೋನು ರೇಡಿಯೋ ರೇಡಿಯೋ ಎಡ್ಸಲ್ ಬಂತ ಅನ್ಪೂರ್ಣ ಎಷ್ಟು ಟಿವಿ ರೇಡಿಯೋ ಟಿವಿ ಟಿವಿ ಎರಡು ಬಂತು ಮೊಬೈಲು ಟಿವಿ ಮೊಬೈಲು ಮೊಬೈಲ್ ಎರಡು ಬಂದು ಓದಿಲ್ಲ ಎರಡು ಸಲ ಯಾವ ಬರ್ತಾವಂತ ನಿಮ್ಗೆ ಗೊತ್ತಾಯ್ತಾ ಚಪ್ಪಲಿ ತಟ್ಟು